ಸರ್, ಮಾಜಿ ಸಿ ಎಂ ಜಗದೀಶ್ ಶೆಟ್ಟರ್ ಅವರು ಮುಂಚೆ ಬಿ ಜೆ ಪಿಯಲ್ಲಿದ್ದರು, ಮುಖ್ಯಮಂತ್ರಿ ಆಗಿದ್ದರು. ಸೊ ತದನಂತರದಲ್ಲಿ ಕಾಂಗ್ರೆಸ್ನ ಸೇರ್ಪಡೆ ಆದರು. ಸೊ ಈಗ ಮತ್ತೆ ಬಿ ಜೆ ಪಿ ಸೇರ್ಪಡೆಗೊಂಡಿದ್ದಾರೆ. ಸೊ ಇದರಿಂದಾಗಿ ಲೋಕಸಭೆ ಎಲೆಕ್ಷನಲ್ಲಿ ಮುಂದೆ ಅವರಿಂದ ಏನಾದರೂ ಒಂದು ಬೆನಿಫಿಟ್ ಆಗುವಂಥದ್ದು ಏನಾದರೂ ಪ್ರಹ್ಲಾದ್ ಜೋಶಿ ಅವರಿಗೆ?
ಖಂಡಿತ ಆಗತ್ತೆ. ಯಾಕಂದರೆ ಅವರು ಜಗದೀಶ್ ಶೆಟ್ಟರ್ ನಮ್ಮ ಹಿರಿಯ ನಾಯಕರು, ನಮ್ಮ ಪಕ್ಷದವರು ಸಾಕಷ್ಟು ದುಡಿದು ಈ ಪಕ್ಷವನ್ನು ಕಟ್ಟುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದವರು. ಈಗ ಅವ್ರು ಹೋಗಿದ್ದು ನಮಗೂ ಕೂಡ ನೋವಿತ್ತು. ಈಗ ಬಂದತ್ತ ನಮ್ಗೆ ದೊಡ್ಡ ಸಂತೋಷ. ಅವರನ್ನು ಪೂರ್ವಕ ಸ್ವಾಗತ ಮಾಡ್ತಾರೆ.
ಸೊ ಮುಂದ್ಗಡೆ ಅಂದರೆ ಈಗ ಲೋಕಸಭೆ ಎಲೆಕ್ಷನಲ್ಲಿ ಈಗ ಜಗದೀಶ್ ಶೆಟ್ಟರ್ ಅವರು ಇದ್ದಾರೆ ಜೊತೆಗೆ. ಸೊ ಯಾವ ಥರ ಎಲ್ಲ ಪ್ಲಾನ್ಗಳು ಮಾಡಿ ಆ, ಮುಂದೆ ಪ್ರಹ್ಲಾದ್ ಜೋಶಿ ಅವರಿಗೆ ಇದಾಗಂಗೆ?
ಆಗತ್ತೆ. ಯಾಕಂದರೆ ಖಂಡಿತ ಅವರು ಅವರು ಕೂಡಿ ರಾಜಕಾರಣ ಮಾಡಿದವರು. ಯಾವುದೇ ರಾಜಕಾರಣ ಇರಲಿ, ಚುನಾವಣೆ ಬಂದಾಗ ಅವ್ರವ್ರ ಕುಂತ ಸ್ಟ್ರಾಟಜಿ ಮಾಡಿದವರು. ಹಿಂಗಾಗಿ ಖಂಡಿತ ಅವರಿಗೆ ದೊಡ್ಡ ಬೆನಿಫಿಟ್ ಆಗತ್ತೆ.
ಸೊ ಜಗದೀಶ್ ಶೆಟ್ಟರ್ ಅವರು ಈಗ ಆ, ಮತ್ತೆ ಬಿ ಜೆ ಪಿ ಸೇರ್ಕೊಂಡು ಸೇರ್ಕಡೆ ಸೇರ್ಪಡೆಗೊಂಡಿದ್ದಾರೆ. ಸೊ ಇದಕ್ಕಿಂತ ಮುಂಚೆ ಕಾಂಗ್ರೆಸ್ಸಲ್ಲಿದ್ದರು. ಸೊ ಆವಾಗ ಪ್ರಹ್ಲಾದ್ ಜೋಶಿ ಅವರಿಗೆ ಸ್ವಲ್ಪ ಟಫ್ ಕ ಅನ್ತಿತ್ತೇನೋ ಈ ಕ್ಷೇತ್ರ ಅನ್ನೋದು.
ಟಫ್ ಟಫ್ ಇತ್ತಂದರೂ ಏನಾಗಿತ್ತು, ಅವರು ಅದರೊಳಗೆ ಭಾಳಷ್ಟು ಸಕ್ರಿಯ ಇದ್ದಿದ್ದಿಲ್ಲ ಕಾಂಗ್ರೆಸ್ನೊಳಗೆ. ಸುಮ್ಮ ಅವ್ರಿಗೆ ಮನಸ್ಸಿರ್ಲಿಕ್ಕೂ ಅದೇನೋ ಅನ್ನುವಂಥ ಪರಿಸ್ಥಿತಿ ನಮಗನಿಸ್ತಿತ್ತು. ಆದರೂ ಕೂಡ ಈಗ ನಮಗೆ ಮತ್ತಷ್ಟು ಬಲ ಬಂದಿದೆ. ಲೋಕಸಭಾ ಚುನಾವಣೆ ಆಯ್ತು, ಬರುವಂಥದ್ರಿಂದ ಪಕ್ಷಕ್ಕೆ ನಮಗೆ ದೊಡ್ಡ ಬಲ ಬಂದಿದೆ.
ಈಗ ಅವ್ರು ಜಗದೀಶ್ ಶೆಟ್ಟರ್ ಅವರು ಮತ್ತೆ ಬಿ ಜೆ ಪಿಗೆ ಬಂದಿದ್ದಾರಲ್ಲ, ಇದರಿಂದಾಗಿ ಲೋಕಸಭೆ ಎಲೆಕ್ಷನಲ್ಲಿ ಸೊ ನಿಮ್ಮ ಒಂದು ಪಾತ್ರ?
ನಮ್ಮ ಪಾತ್ರ ಈಗ ನಮ್ಮ ನಾಯಕರು ಮೊದಲೇ ನಾವರೆಲ್ಲ ನಾವು ಅವ್ರ ನಾಯಕತ್ವದಾಗ ಹೋದವರು. ಈಗ ಮತ್ತು ನಮ್ಮ ನಾಯಕರು ಬಂದಾರ, ಇನ್ನಷ್ಟು ಆನೆ ಬಲ ಬಂದಂಗೆ.
ಶೆಟ್ಟರ್ ವಾಪಸ್ ಬರೋದು ಅನಿರೀಕ್ಷಿತ ಇತ್ತು ಸರ್, ನಿರೀಕ್ಷಿತ ಇತ್ತು?
ಸ್ವಲ್ಪ ಏನೋ ನಿರೀಕ್ಷಿತ ಅನ್ನೋ ಹಂಗಿತ್ತು. ಈಗ ಅದು ಸರಿಯಾಗಿತ್ತು.
ದಿಢೀರ್ನ ಆಗ್ತದಂತ.
ಇಲ್ಲ, ದಿಢೀರ್ ಅಂದ್ರೆ ಸ್ವಲ್ಪ ಎರಡು ಮೂರು ದಿನದಿಂದ ಭಾಳ ಇತ್ತು. ಈಗ ಇವತ್ತಿನ ದಿನ ನಿರೀಕ್ಷಿತ ಫಲ ಕೊಟ್ಟಿದೆ.
ಸರ್, ಬೆಳಗಾವಿ ಮತ್ತು ಹಾವೇರಿಯಲ್ಲಿ ನಿಂದಿರುವಂಥ ಮುನ್ಸೂಚನೆ ಇದೆ ಅಂತ ಕಂಡೀಷನ್ ಹಾಕಿದ್ದಾರೆ.
ಇದು ಬಹುತೇಕ ಪಕ್ಷದ ವರಿಷ್ಠರು ಮಾತಾಡ್ತಾರೆ, ಅದ್ರ ಬಗ್ಗೆ ಅವ್ರು ನಿರ್ಧಾರ ಮಾಡ್ತಾರೆ. ಅವ್ರಿಗೆ ಸೂಕ್ತ ಗೌರವ ಕೊಡುವಂಥ ಕೆಲಸ ಪಕ್ಷದ ವರಿಷ್ಠರು. ಅವರಿಗೂ ಕೂಡ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಒಂದು ಕನಸು ಜಗದೀಶ್ ಶೆಟ್ಟರ್ ಸಾಹೇಬ್ರ ಹತ್ರ ಇತ್ತು. ಹಿಂಗಾಗಿ ಅವ್ರ ಪಕ್ಷಕ್ಕೆ ಬಲ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿನ ಸೇರ್ಪಡೆ.
ಈಗ ಶಂಕರ್ ಪಾಟೀಲ್ ರೇಣುಕಪ್ಪ ಅವ್ರು ಏನೋ
ಅವ್ರೇನು ಪಾರ್ಟಿ ಬಿಟ್ಟು ಎಲ್ಲಿ ಹೋಗಿಲ್ಲ, ಪಾರ್ಟ್ಯಾಗ ಅದಾರೆ.
ಅಲ್ಲ, ಹೊಕ್ಕೇನಿ ಅಂತ ಹೇಳಿದ್ರಲ್ಲ.
ಇಲ್ಲ, ಹೇಳಿಲ್ಲ, ಯಾವಾಗೂ ಹೇಳಿಲ್ಲ, ನಿರ್ಧಾರ ಮಾಡಿಲ್ಲ ಅಂದಾರ. ಹಿಂಗಾಗಿ ಪಕ್ಷದಾಗ ಅದಾರ ಅವ್ರು.
ಅದು ಅದ್ರ ಮುನ್ಸೂಚನೆ ಆಗಿ ಜನವರಿಗೆ ನಾವು ಇದು ಮಾಡ್ತೇವಿ ಅಂತೇಳಿ ನನ್ನ ನಿರ್ಧಾರ ಅಂತ ತಿಳಿಸ್ತೀನಿ ಅಂತ ಹೇಳಿ.
ಇಲ್ಲ, ನಿರ್ಧಾರ ಅಂದಾರ ಅವ್ರು ಅಷ್ಟೇ, ಪಾರ್ಟಿ ಬಿಟ್ಟು ಹೋದಂತ ಯಾವಾಗ ಅಂದ.
ಅಂದ್ರೆ ಭಾಳ ಶೆಟ್ಟರ್ ಬರ್ತಾರ ಅಂತ ಮುನ್ಸೂಚನೆ.
ಹಾ, ಹಿಂಗದ ಅವ್ರನ್ನೂ ಕೂಡ ಕರ್ಕೊಂಡ್ ಬರ್ಬೇಕಂತೇಳಿ ಅವ್ರಿಗೂ ಇಂಟ್ರೆಸ್ಟ್.
ರೈಟ್.